ಹಾಯ್, ನಮಸ್ತೆ. ಮೋಸ್ಟ್ Kind ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನಾವು ಹೊರಟಿರೋದು ಹೊರನಾಡು ಅನ್ನಪೂರ್ಣೇಶ್ವರಿ ಸನ್ನಿಧಾನಕ್ಕೆ. ನನ್ನ ಅಕ್ಕನ ಮಗಳ ಅನ್ನಪ್ರಾಶನಕ್ಕೋಸ್ಕರ ಆ ತಾಯಿ ಸನ್ನಿಧಾನಕ್ಕೆ ಹೊರಟಿದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಅನ್ನಪ್ರಾಶನ ಏನು ಅಂದರೆ, ಮಕ್ಕಳಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಆ ತಾಯಿ ಸನ್ನಿಧಾನದಲ್ಲಿ ತಾಯಿ ಪ್ರಸಾದ ತಿನ್ನಿಸೋದ್ರ ಮೂಲಕ ಪ್ರಾರಂಭ ಮಾಡೋದು ಒಂದು ನಂಬಿಕೆ. ನಾವು ಹೊರಟಿರೋದು ನಾನು, ನಮ್ಮ ಅಕ್ಕ, ಭಾವ, ಪಾಪು, ನನ್ನ ಫಿಯಾನ್ಸೆ, ಹಾಗೆಯೇ ನನ್ನ ಫ್ರೆಂಡು, ಇಷ್ಟು ಜನ ಬ್ಯಾಂಗ್ಳೂರಿಂದ ಹೊರಟಿದ್ದೀವಿ. ಸೊ ಗೊತ್ತಿರೋ ಹಾಗೆ ಆಲ್ರೆಡಿ ಸಮ್ಮರ್ ನಡೀತಾ ಇದೆ, ತುಂಬ ಬಿಸಿಲಿತ್ತು. ಸೊ ನಾವು ಬ್ಯಾಂಗ್ಳೂರ್ ಬಿಟ್ಟಾಗ ಆಲ್ರೆಡಿ 4:30 ಆಗಿಬಿಟ್ಟಿತ್ತು. ನಾವು ಹೊರಡಬೇಕಾಗಿದ್ದು 2 ಓ ಕ್ಲಾಕಿಗೆ ಮನೆ ಬಿಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ ಪಾಪು ಇರೋದ್ರಿಂದ ಅದರಿಂದ ಲೇಟ್ ಆಯಿತು. ಹಾಗೆಯೇ ಸಮ್ಮರ್ ನಡೀತಿದೆ, ತುಂಬ ಬಿಸಿಲು. ನಾವು ಹೊರಗೋಷ್ಟರಲ್ಲಿ ಈ ದಾರಿಲೇ ಸನ್ಸೆಟ್ ಕೂಡ ನೋಡಿಕೊಂಡು ಹೋದ್ವಿ. ನಾವು ಹತ್ತತ್ರ ಸಕಲೇಶ್ಪುರ ರೀಚ್ ಆಗೋಷ್ಟರಲ್ಲಿ 8, 8:30, 8:30 ಆಗಿಬಿಟ್ಟಿತ್ತು. ಯಾಕಂದರೆ ಪಾಪು ಇರೋದ್ರಿಂದ ಆವಾಗ ಸ್ಟಾಪ್ ಮಾಡಿ ಫೀಡ್ ಮಾಡಿಸ್ಕೊಂಡು, ಡೈಪರ್ ಚೇಂಜು, ಹಾಗೆ ಟೀಗೆ ಕಾಫಿಗೆ ಅಂತ ಸ್ಟಾಪ್ ಮಾಡಿದರು. ಸೊ 8:30 ಆಯಿತು. ಅಲ್ಲಿ ಹೋಟ್ಲಲ್ಲಿ ಊಟಕ್ಕೆ ಅಂತ ಹೇಳಿ ಸ್ಟಾಪ್ ಮಾಡಿದ್ವಿ. ಹೋಟ್ಲ್ ಹೆಸರು ನೋಡ್ಕೊಂಡಿಲ್ಲ, ಬಟ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ತೊಗೊಂಡಿದ್ವಿ ನಾವು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಪಾಪುಗೆ ಮತ್ತೆ ಫೀಡ್ ಮಾಡಿಸ್ಕೊಂಡು ನಾವು ಹೊರಡೋಷ್ಟರಲ್ಲಿ 11:45 ಆಗಿತ್ತು. ಅಂದರೆ ಅರ್ಧ ದಾರಿಗೆ ಹೋಗೋಷ್ಟರಲ್ಲಿ. ತುಂಬ ಘಾಟ್ ಸೆಕ್ಷನ್ ಇದೆ ಹೊರನಾಡುವರೆಗೂ. ಸಕಲೇಶ್ಪುರದಿಂದ ನಿಮಗೆ ಘಾಟ್ ಸೆಕ್ಷನ್ಸೇ ಇರುತ್ತೆ. ನನ್ನ ಕಡೆಯಿಂದ ಹೊರನಾಡಿಗೆ ಹೋಗೋರಿಗೆ ಒಂದು ಸಜೆಷನ್ ಏನು ಅಂತಂದರೆ, ಪಾಪು ಇರುತ್ತೆ, ನೀವು ಹೊರನಾಡಿಗೆ ಹೋಗ್ಬೇಕಾದ್ರೆ ಅನ್ನಪ್ರಾಶನ ಏನಾದರೂ ಮಾಡಿಸ್ಬೇಕು ಅಂದಾಗ, ಸೊ ನೀವು ನೈಟ್ ಜರ್ನಿನ ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಸೊ ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಜರ್ನಿ ಆದರೆ ಪರವಾಗಿಲ್ಲ. ನಾವು ದೊಡ್ಡ ದೊಡ್ಡವರಾದರೆ ಒಂಥರ, ಪಾಪು ಇರೋದ್ರಿಂದ ಅಷ್ಟು ಸೇಫ್ ಅಲ್ಲ ಅನ್ನೋದು ನಮ್ಮ ಒಂದು ಸಜೆಷನ್. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾವು ಹೋಗಬೇಕಾದ್ರೆ ಅಲ್ಲಲ್ಲಿ ನದಿ ಅಥವಾ ಚಿಕ್ಕ ಚಿಕ್ಕ ಹೊಳೆ ಅಂತ ಏನು ಸಿಗುತ್ತೆ, ಆ ಟೈಮ್ಗೆ ಆಲ್ರೆಡಿ ಫಾಗ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ತಣ್ಣಗೆ ಅಲ್ಲಿಂದ ದಾರಿನೇ ಕಾಣ್ತಿರ್ಲಿಲ್ಲ. ಅಟ್ಲೀಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಕಾಣ್ತಾ ಇದೆ, ಬಟ್ ಅಲ್ಲಿ ಡ್ರೈವ್ ಮಾಡಬೇಕಾದ್ರೆ ಅಲ್ಲಿ ಮುಂದೆ ಗಾಡಿ ಬರ್ತಾ ಇದೆ ಅಂತ ಏನೂ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ತುಂಬ ಘಾಟ್ ಸೆಕ್ಷನ್ಸ್ ಇರೋದ್ರಿಂದ ನೈಟ್ ಜರ್ನಿನ ಆದಷ್ಟು ಅವಾಯ್ಡ್ ಮಾಡಿ. ಸೊ ನಾವು ಹಾಗೆಯೇ ರೂಮ್ ಏನೂ ಬುಕ್ ಮಾಡಿರಲಿಲ್ಲ ಹೊರನಾಡು ಅಲ್ಲಿ. ಅಲ್ಲೇ ಸೊ ಟೆಂಪಲ್ ಸೈಡಿಂದನೇ ರೂಮ್ ಇದೆ, ಅಂದರೆ ಭದ್ರಾ ನಿವಾಸ್ ಅಥವಾ ನೇತ್ರಾವತಿ ನಿವಾಸ್ ಅಂತ ಹೇಳಿ. ನಾವು ನೇತ್ರಾವತಿ ನಿವಾಸಲ್ಲಿ ಸ್ಟೇ ಆದ್ವಿ. ಅಲ್ಲಿ ಹೋಗಿ ರೂಮ್ ತೊಗೊಂಡ್ವಿ. 1400 ಪೇ ಮಾಡಿದ್ವಿ.
ತುಂಬ ಕ್ಲೀನಾಗಿತ್ತು ರೂಮ್ಸ್ ಮಾತ್ರ, ವೆಲ್ ಮೇಂಟೈನ್ಡ್ ಆಗಿತ್ತು. ಒಂದು ರೂಮಲ್ಲಿ 6 ಮೆಂಬರ್ಸ್ ಸ್ಟೇ ಮಾಡಬೇಕಾಗತ್ತೆ. 3 ಬೆಡ್ಸ್ ಇರುತ್ತೆ, ಹಾಗೆಯೇ 2 ವಾಶ್ರೂಮ್ಸ್ ಇರುತ್ತೆ. ಮತ್ತು ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕಿಂದ 8:30ವರೆಗೂ ಮಾತ್ರ ನಿಮಗೆ ಹಾಟ್ ವಾಟರ್ ಸಿಗುತ್ತೆ. ಯಾಕಂದರೆ ಅದು ಟೆಂಪಲ್ ಸೈಡಿಂದ ಇರೋ ರೂಮ್ಸು, ಪ್ರೈವೇಟ್ ರೂಮ್ಸ್ ಅಲ್ಲ. ತುಂಬ ಕ್ಲೀನಾಗಿತ್ತು. ಸೊ 1:20 ಮಿಡ್ ನೈಟಲ್ಲಿ ಹೋಗಿ ನಾವು ರೂಮ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಅಂದರೆ ಒಂದು 7 ಓ ಕ್ಲಾಕ್, 7:30 ಅಷ್ಟರಲ್ಲಿ ಎದ್ದು ನಾವೆಲ್ಲ ರೆಡಿಯಾಗಿ, ಯಾಕಂದರೆ ಅಲ್ಲಿ ಹೋಗಿ ಟೆಂಪಲಲ್ಲಿ ನಾವು ಟಿಕೆಟ್ ತೊಗೋಬೇಕಾಗುತ್ತೆ ಅನ್ನಪ್ರಾಶನಾಗೆ. ಸೊ ಮಾರ್ನಿಂಗ್ ನಾವು ರೆಡಿಯಾಗಿ ಟೆಂಪಲ್ ಕಡೆಗೆ ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಎಷ್ಟು ಅಂತಂದರೆ ನಾವು ಚಪ್ಪಲಿಗಳನ್ನೆಲ್ಲ ರೂಮಲ್ಲೇ ಬಿಟ್ಟು ಬಂದುಬಿಟ್ಟಿದ್ವಿ. ಯಾಕಂದರೆ ರೂಮಿಂದ ಟೆಂಪಲ್ಗೆ ಒಂದು 5 to 7 minutes ಅಷ್ಟೇ. ಲಿಟ್ರಲಿ ಬರೀ ಕಾಲನ್ನ ಇಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಓಡ್ಕೊಂಡು ಓಡ್ಕೊಂಡು ಹೋಗಿದ್ದೀವಿ. ನೋಡ್ತಿರ್ಬೋದು, ನಮ್ಮ ಭಾವ ನಮ್ಮ ಪಾಪುನ ಎತ್ಕೊಂಡಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಫಸ್ಟು ಅರ್ಚನೆ ಟಿಕೆಟು, ಅನ್ನಪ್ರಾಶನ ಟಿಕೆಟ್ ಎರಡೂ ತಗೊಂಡು ಆಮೇಲೆ ಸ್ವಲ್ಪ ಹೊತ್ತು ಒಳಗಡೆ ದೇವಸ್ಥಾನದ ಒಳಗಡೆ ಕೂತಿದ್ವಿ. ಪಾಪುಗೆ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಅದರಿಂದ ಪಾಪುಗೆ ಸ್ವಲ್ಪ ಹೊತ್ತು ಫೀಡ್ ಮಾಡಿಸ್ಬಿಟ್ಟು ಅಲ್ಲೇ ಒಂದು 10 ನಿಮಿಷ ಹಂಗೆ ಮಲಗಿದ್ಲು ತೊಡೆ ಮೇಲೆ ದೇವಸ್ಥಾನದಲ್ಲಿ. ಆಮೇಲೆ ಅನ್ನಪ್ರಾಶನಕ್ಕೆ ಹೋದ್ವಿ ನಾವು. ಪಾಪು ಚೆನ್ನಾಗಿ ನಿದ್ದೆ ಮಾಡಿದರೆ, ಒಳ್ಳೆ ಮೂಡಲ್ಲಿದ್ದರೆ ಅನ್ನಪ್ರಾಶನ ಆರಾಮ್ಸೆ ಆಗುತ್ತೆ. ಇಲ್ಲಾಂದರೆ ಗೊತ್ತಲ್ವ, ಮಕ್ಳುಗಳೇನಾದರೂ ಸ್ವಲ್ಪ ಏನಾದರೂ ನಿದ್ದೆ ಇಲ್ಲ ಅಥವಾ ಹಸ್ವಾಗ್ಬಿಟ್ರೆ ಸ್ವಲ್ಪ ಇರಿಟೇಟ್ ಆಗ್ತಾರೆ. ಸೊ ಅದರಿಂದ ಪಾಪು ಚೆನ್ನಾಗಿ ನಿದ್ದೆ ಮಾಡಿರಬೇಕು. ಆಮೇಲೆ ಅನ್ನಪ್ರಾಶನಕ್ಕೆ ನಾವು ಬೆಳ್ಳಿ ಬಟ್ಲು ತೊಗೊಂಡೋಗಿದ್ವಿ. ಅವರೇ ಪ್ರಸಾದನ ಬೆಳ್ಳಿ ಬಟ್ಲಲ್ಲಿ ಹಾಕ್ಕೊಂಡು ಬಂದು ಕೊಡ್ತಾರೆ. ಸೊ 250 ರುಪೀಸ್ ಟಿಕೆಟು ಅನ್ನಪ್ರಾಶನಗೆ. ನಾವು 250 ರುಪೀಸ್ ಕೊಟ್ಟು ಟಿಕೆಟ್ನ ತೊಗೊಂಡ್ರೆ ನಾವೇನೂ ತೊಗೊಂಡೋಗುವ ನೆಸೆಸಿಟಿ ಇರೋದಿಲ್ಲ. ಅಲ್ಲಿ ಪ್ರಸಾದನ ಅವರೇ ಕೊಡ್ತಾರೆ. ಬೆಳ್ಳಿ ಬಟ್ಲನ್ನು ನೀವಿದ್ದರೆ ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಪರವಾಗಿಲ್ಲ, ಒಂದು ಬಟ್ಲು ತೊಗೊಂಡೋದ್ರೆ ಅವರೇ ಪ್ರಸಾದ ಹಾಕ್ಕೊಡ್ತಾರೆ. ಅಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಪಾಪುಗೆ ಪ್ರಸಾದ ತಿನ್ನಿಸೋದಕ್ಕೆ ಹೇಳ್ತಾರೆ. ಸೊ ಪ್ರಸಾದ ಬಂದು ತೆಳ್ಳಗೆ ಸಜ್ಜಿಗೆ ಮಾಡಿರ್ತಾರೆ ಪಾಪುಗೆ. ಅವರೇ ಹೇಳ್ತಾರೆ, ಜಾಸ್ತಿ ಏನು ತಿನ್ನಿಸೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಿಡಿ, ಈಗಲ್ವ ಸ್ಟಾರ್ಟ್ ಮಾಡ್ತಿರೋದು ಅಂತ ಹೇಳಿ. ಅಪ್ಪ ಅಮ್ಮ ಹಾಗೆಯೇ ನಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನ ಕರ್ಕೊಂಡು ಹೋಗಿರ್ತೀವಿ ನಾವು, ಅವ್ರ ಕೈಲೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಸಾದನ ತಿನ್ನಿಸೋದಕ್ಕೆ ಹೇಳ್ತಾರೆ. ಪಾಪುನು ಮೊದಲನೇ ಸತಿ ಅಲ್ವಾ ಸಾಲಿಡ್ ತಿಂತಾ ಇರೋದು, ಸ್ವಲ್ಪ ತಿನ್ಲ ಬೇಡವಾ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ಲು. ಬಟ್ ಪೂಜೆ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು. ನಮ್ಮ ಥರನೇ ತುಂಬ ಜನ ಬಂದಿರ್ತಾರೆ. ಎಷ್ಟೋ ಜನ ಅಲ್ಲೇ ಅನ್ನಪ್ರಾಶನ ಅಂತಲೇ ಹೇಳಿಬಿಟ್ಟು ಸ್ವಲ್ಪ ಜಾಗನ ಬಿಟ್ಟಿದ್ದಾರೆ. ಅಲ್ಲಿ ಅಪ್ಪ ಅಮ್ಮ ಬಂದು ಅನ್ನಪ್ರಾಶನ ಮಾಡಿಸ್ಕೊಳ್ತಾರೆ ಅಂತ ತುಂಬ ಜನ ಬಂದಿದ್ದರು, ತುಂಬ ಜನ ಮಾಡಿಸ್ತಾಯಿದ್ರು ಅಲ್ಲೇ. ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ, ಒಂದು 15 to 20 minutes ಆಗ್ಬೋದು ಅಷ್ಟೇ ಮ್ಯಾಕ್ಸಿಮಮ್ಮು, ಅದಕ್ಕಿಂತ ಜಾಸ್ತಿ ಏನೂ ಆಗೋದಿಲ್ಲ. ಪಾಪುದು ರಾಶಿ, ಹೆಸರಿಟ್ಟಿದ್ರೆ ಹೆಸರು, ನಕ್ಷತ್ರ ಎಲ್ಲ ಕೇಳ್ತಾರೆ. ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ತಿನ್ನಿಸ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಳ್ಳೋದು ಅಷ್ಟೇ. ಚೆನ್ನಾಗಾಯಿತು ಪೂಜೆ. ನಮ್ಮ ಪಾಪು ನಿದ್ದೆ ಮಾಡಿ ಎದ್ದಿತ್ತು, ಅವಳ ಪಾಡಿಗೆ ಅವಳು ಆರಾಮಾಗಿದ್ಲು. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಆನ್ಲೈನ್ ಟಿಕೆಟ್ಸ್ ಇರೋದಿಲ್ಲ, ಅಲ್ಲೇ ಹೋಗಿ ಏನಿದ್ರು ಟಿಕೆಟ್ ತೊಗೋಬೇಕಾಗತ್ತೆ. ಸೊ ಪೂಜೆ ಮುಗಿಯೋಷ್ಟರಲ್ಲಿ 12 ಆಗಿತ್ತು. ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಆಮೇಲೆ ಪ್ರಸಾದ ಓಪನ್ ಆಗುತ್ತೆ. ಅನ್ನಪೂರ್ಣೇಶ್ವರಿ ತಾಯಿ ಸನ್ನಿಧಾನಕ್ಕೆ ಬಂದು ಯಾರು ಊಟ ಮಾಡ್ದಂಗೆ ಹೋಗ್ತಾರೆ. ಸೊ ಊಟ ಎಲ್ಲ ಮಾಡಿಕೊಂಡು ರೂಮ್ಗೆ ಹೋಗಿ ರೂಮ್ ಚೆಕ್ಔಟ್ ಆಗಿಬಿಟ್ಟು ನಾವು ಸಕಲೇಶ್ಪುರದಲ್ಲಿ ಒಂದು ದಿನಕ್ಕೆ ಅಂತ ಹೇಳಿ ರೆಸಾರ್ಟ್ ಬುಕ್ ಮಾಡಿದ್ವಿ. ಪ್ರೆಗ್ನೆಂಟ್ ಆದಾಗಿಂದನೂ ಎಲ್ಲೂ ಆಚೆ ಅಷ್ಟು ಓಡಾಡಿಲ್ವಲ್ಲ, ಸೊ ಒಂದಿನ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಈ ರೆಸಾರ್ಟ್ನ ಬುಕ್ ಮಾಡಿದ್ವಿ.
ಸಕಲೇಶ್ಪುರದಲ್ಲಿ ರಾಯಲ್ ಕೆಪೆಚಿನೋ ನೇಚರ್ ಸ್ಟೇ ಅಂತ ಹೇಳಿ ಆನ್ಲೈನಲ್ಲೇ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಸೊ ರೆಸಾರ್ಟಲ್ಲಿ ಅಷ್ಟು ಜನ ಇರಲಿಲ್ಲ, ಯಾಕಂದರೆ ಸಮ್ಮರ್ ಇರೋದ್ರಿಂದ ನಾವಷ್ಟೇ ಇದ್ದಿದ್ದು. ಈವ್ನಿಂಗ್ ಹೊರನಾಡಿಂದ ಹೋಗ್ಬಿಟ್ಟು ಅಲ್ಲೋಗಿ ಸ್ನ್ಯಾಕ್ಸ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡಿನ್ನರ್ಗೆ ಏನೇನು ಬೇಕು ಅಂತ ಹೇಳಿದ್ವಿ. ಯಾಕಂದರೆ ಇಷ್ಟೇ ಜನ ಇದ್ದಿದ್ದರಿಂದ ಏನು ಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ನೈಟ್ ಡಿನ್ನರ್ ಮುಗಿಸ್ಕೊಂಡು ಟಯರ್ಡ್ ಆಗಿತ್ತು ಎಲ್ಲರೂ, ಬೇಗ ಬೇಗ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಕಾಫಿ ಟೀ ಮುಗಿಸ್ಕೊಂಡು ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಎಲ್ಲ ಇತ್ತು. ಬಟ್ ನಾವೇನು ಆಟ ಆಡೋದಕ್ಕೆ ಹೋಗಿಲ್ಲ. ಸ್ವಿಮ್ಮಿಂಗ್ ಪೂಲಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಪಾಪುನೂ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ಲು, ಫಸ್ಟ್ ಎಕ್ಸ್ಪೀರಿಯನ್ಸ್ ಅವಳದು. ಚೆನ್ನಾಗಿತ್ತು, ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಬ್ಯಾಂಗ್ಳೂರ್ ಟ್ರಾಫಿಕ್ಕು, ಬ್ಯುಸಿ ಲೈಫಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಯಿತು. ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿ ಲಂಚ್ ಮುಗಿಸ್ಕೊಂಡು. ಸೊ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆ ಅಷ್ಟು ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.